ಮಹಿಳಾ ಶಕ್ತಿ ಸೇನೆ ಶ್ರೀಮತಿ ಪಲ್ಲವಿ ಶಶಿ ಮತ್ತು ಜಯ ರವರ ನೇತೃತ್ವದಲ್ಲಿ ನೊಂದ ಮಹಿಳೆಗಾಗಿ, ನೊಂದ ಜನತೆಗಾಗಿ ಸೃಷ್ಟಿಯಾಗಿರುವ ಒಂದು ವಿಶೇಷ ಸಂಘಟನೆ ಮಹಿಳಾ ಶಕ್ತಿ ಸೇನೆ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಗೀತಗಾಯನ ಕಾರ್ಯಕ್ರಮ ವಿಜೃಂಭಣೆಯಿಂದ ವಿಶೇಷವಾಗಿ ಮೂಡಿಬಂದು ಜನರ ಮೆಚ್ಚುಗೆ ಪಾತ್ರರಾದರು. ವಿಶೇಷವಾದ ಕಾರ್ಯಕ್ರಮಕ್ಕೆ ಖ್ಯಾತ ಉದ್ಯಮಿ, ಸಮಾಜ ಸೇವಕರು ಪ್ರಸನ್ನರವರು, ಗಾಯಕರು ಅಸ್ಲಾಂರವರು ಮತ್ತು ರವಿಶಂಕರ್ರವರು, ಸಾಕಷ್ಟು ಮುಖಂಡರುಗಳು, ತಿಮ್ಮರಾಜರವರು ಮತ್ತು ಮಹಿಳಾ ಕಾಂಗ್ರೆಸ್ ಮುಖಂಡರಾದ ರೇಖಾರವರು, ಮಂಜುಳಾರವರು, ವಿಶೇಷವಾದ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮ ಕುರಿತು ಸರ್ವ ಸಂಘಟನೆಗಳ ನಾಯಕರಾದ ಶಿವಕುಮಾರ್ ನಾಯ್ಕರವರು ಈ ಒಂದು ವಿಶೇಷವಾದ ಸಂಘಟನೆಗೆ ವಿಶೇಷವಾದ ಅಭಿನಂದನೆಗಳು ಸಲ್ಲಿಸುತ್ತಾ ಪ್ರೋತ್ಸಾಹ ಮಾಡಿದರು.
ಅಂದರೆ ಮಹಿಳೆನೇ ಒಂದು ಶಕ್ತಿ, ಅದಕ್ಕೊಂದು ಸೇನೆ ಭಾಳ ವಿಶೇಷವಾಗಿದೆ. ಆ ಮಹಿಳಾ ಸಹಾಯವಾಣಿ ಅಂತ ಹೇಳಿ ಪಲ್ಲವಿಯವರು ಮಾಡಕ್ಕೆ ಕೊಟ್ಟಿದ್ರು. ಆಗ ಒಂಚೂರು ಬದಲಾವಣೆ ಮಾಡ್ಕೊಳ್ಳಿ ಅಂದೆ. ತಕ್ಷಣ ಚಂದ್ರ ಸರ್ ಅವರನ್ನು ಕುಂತ್ಕೊಂಡು ಆ, ಎಲ್ಲ ಕರಪ್ಷನ್ಗಳು ಮಾಡಿ ಮಹಿಳಾ ಶಕ್ತಿ ಸೇನೆ ಅಂತ ಹೇಳಿ ಒಂದು ವಿಭಿನ್ನವಾಗಿ ಒಂದು ಸ್ಥಾಪನೆ ಆಗಿದೆ. ಇವತ್ತು ಸರ್ಕಾರನೂ ಕೂಡ ಆ, ಎಲ್ಲ ವಿಭಾಗದಲ್ಲೂ ಆ, ಪ್ರಾತಿನಿಧ್ಯ ಕೊಡ್ತಾ ಇದೆ. ಅಂದರೆ ಐವತ್ತು ಪರ್ಸೆಂಟು ಹೆಣ್ಮಕ್ಳು, ಐವತ್ತು ಪರ್ಸೆಂಟು ಗಂಡು ಮಕ್ಕಳು ಎಲೆಕ್ಷನ್ ನಿಲ್ಲುವಂಥ ಒಂದು ಅವಕಾಶನ ಕಲ್ಪಿಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಒಂದು ಒಳ್ಳೆಯ ಬೆಳವಣಿಗೆ. ಅದನ್ನ ಆಗಬೇಕು ಅಂದರೆ ಮಹಿಳೆಯವರು ಹೊರಗಡೆ ಬರಬೇಕು. ಅಂದರೆ ಹೊರಗಡೆ ಬಂದಾಗ ಅದ್ರ ಆಗು ಹೋಗುಗಳು, ಅಂದರೆ ಈ ಸಮಾಜದಲ್ಲಿ ಏನು ಪೀಡುಗಳಿದೆ, ಎಲ್ಲಿ ತೊಂದರೆ ಆಗ್ತಾ ಇದೆ, ಮಹಿಳೆಯವ್ರಿಗೇನು ಸಮಾನತೆ ಎಲ್ಲಿ ಸಿಗ್ತಾ ಇಲ್ಲ, ಬರೀ ಎಲ್ಲೋ ಒಂದು ಕಡೆ ಮಹಿಳೆಯವ್ರನ್ನ ಭೋಗದ ವಸ್ತು ಆಗಿ ಅಲ್ಲಿ ನೋಡ್ತಾ ಇದ್ದಾರೆ. ಅದಲ್ಲ, ಮಹಿಳೆಯವರು ನಾವು ಮನೇಲಿ
ಅಡುಗೆ ಮನೆಗೆ ಸೀಮಿತವಾಗದೆ ಸಮಾಜದಲ್ಲಿ ಒಂದು ಮಹಿಳಾ ಶಕ್ತಿಯನ್ನು ಕಟ್ಟಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಥರ ಆಗಲಿ ಅಂತ ನಾನು ಹಾರೈಸುತ್ತೇನೆ.
ಕಿತ್ತೂರು ರಾಣಿ ಚೆನ್ನಮ್ಮನೇ. ಮಹಿಳಾ ಶಕ್ತಿ ಸೇನೆ ಇದೊಂದು ಅಬಲೆಯರಿಗೋಸ್ಕರ ಹಾಗೂ ಮಹಿಳೆ ನೊಂದ ಮಹಿಳೆಯರಿಗೋಸ್ಕರ ತಾವು ಮನಸ್ಪೂರ್ವಕವಾಗಿ ಒಂದು ಶಕ್ತಿ ಸೇನೆ ಅಂತ ನೀವು ಕಟ್ಟಿ ಅವರಿಗೆ ದಾರಿದೀಪ ಆಗಿ ನೊಂದಂತಹ ಮಹಿ- ಮಹಿಳೆಯರಿಗೆ ಉತ್ತಮವಾದ ರೀತಿಯಲ್ಲಿ ಮಾರ್ಗದರ್ಶನ ಹಾಗೂ ಅವರಿಗೆ ಬೇಕಾದಂತಹ ಸಹಾಯವಾಣಿಯನ್ನು ನೀವು ನಿಮ್ಮ ಕೈಯಲ್ಲಾದಷ್ಟು ಪ್ರೋತ್ಸಾಹ ಹಾಗೂ ಶಕ್ತಿಯಾಗಿ ನಿಲ್ಲಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳಿ.
ಹಾಗೆ ಇದಕ್ಕೆ ನಮ್ಮ ಪಲ್ಲವಿ ಗೌಡ ಹಾಗೂ ಆ, ಚಂದ್ರು ಬ್ರೋ ಇವ್ರ ತಂಡ ಈ ಒಂದು ಶಕ್ತಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲರನ್ನೂ ತಮ್ಮಲ್ಲಾದಷ್ಟು ಸಹಾಯ ಮಾಡಿ, ಪೊಲೀಸ್ ಆಗಲಿ, ಸಮಾಜದಲ್ಲಿ ರಾಜಕೀಯ ಆಗಲಿ, ಯಾವುದೇ ಒಂದು ಆ,
ಕರ್ನಾಟಕದ ಎಲ್ಲ ಜನರಿಗೆ, ಮಹಿಳೆಯರಿಗೆ ನನ್ನ ನಮಸ್ಕಾರಗಳು. ಎಲ್ರಿಗೂ ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾವು ಕನ್ನವು ಕರ್ನಾಟಕದಲ್ಲಿ ಒನಕೆ ಓಬವ್ವ ಅವರ ಫ್ಯಾನ್ ಆಗಿದ್ವಿ. ಒಂದು ಹೆಣ್ಮಗು, ಒಂದು ಹೆಣ್ಣು ತಾಯಿ, ಕರ್ನಾಟಕದ ತಾಯಿ. ಕರ್ನಾಟಕನೂ ಒಂದು ಹೆಣ್ಮಗುನೇ, ಯಾಕಂದ್ರೆ ಕರ್ನಾಟಕ ಮಾತೆ ಅಂತ ಹೇಳ್ತಾರೆ, ಫಿಮೇಲ್. ಸೊ ಇಲ್ಲಿ ನಮ್ಮ ಪಲ್ಲವಿ, ನಮ್ಮ ತಂಗಿಯವರು ಇಲ್ಲಿ ಇದ್ದಾಗ ಅವರು ನಮ್ಮ ಮನೆಯಿಂದ ಬಂದು ಒಂದು ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಕರ್ನಾಟಕ ಮಾತೆಗೋಸ್ಕರ ಈ ನಮ್ಮ ತಾಯಿ, ಈ ನಮ್ಮ ತಂಗಿ ಪಲ್ಲವಿ ಅವರು ಮತ್ತು ಇಲ್ಲಿರೋ ಎಲ್ಲ ಎಲ್ಲ ದೊಡ್ಡ ದೊಡ್ಡವರು, ನಿಮ್ಗೆ ಹೆಸರುಗಳು ಗೊತ್ತಿಲ್ಲ, ಎಲ್ಲರೂ ನನ್ನ ತಂಗಿದಿರು ನಿಂತಿದ್ದಾರೆ ಕರ್ನಾಟಕಕ್ಕೋಸ್ಕರ, ನಮ್ಮ ಹೆಣ್ಮಕ್ಳಿಗೋಸ್ಕರ ಒಂದು ಹೆಜ್ಜೆನ ಹೋರಾಟ ಮಾಡ. ನೀವು ಅದೇ ತರ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಮನೇಲಿ ಕುತ್ಕೊಂಡು ಅಡುಗೆ ಮಾಡೋದಲ್ಲ, ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅವರು ಈ ತರ ಕಾರ್ಯಕ್ರಮಗಳು ಮಾಡಿದಾಗ ಆಹ್ವಾನ ಕೊಡೋದು ದೊಡ್ಡ ಮಾತಲ್ಲ, ಎಲ್ಲರೂ ನುಗ್ಗಿ ನಮ್ದು ಅಂತ ಬರಬೇಕು. ಧನ್ಯವಾದಗಳು.
ಆ, ಈ ಒಂದು ಮಹಿಳಾ ಶಕ್ತಿಯನ್ನ ಇವತ್ತು ಶುಭಾರಂಭ ಮಾಡಿದ್ದಾರೆ. ನೊಂದ ಮಹಿಳೆಯರಿಗೆ ದನಿಯಾಗಲಿಕ್ಕೆ ನಿಂತಿದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ನಿಂತಹ ಚಂದ್ರು ಸರ್ ಅವ್ರಿಗೆ ಹಾಗೂ ಅವರ ತಂಡಕ್ಕೆ ನಾವು ಇವತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಮೂಲಕ ಸಮಾಜದಲ್ಲಿ ಇದೊಂದು ಪಿಡುಗಾಗಿ ಆ, ಬಿಂಬಿಸ್ತಾ.